ಪ್ರತಿ ಸಂದರ್ಭದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಒಂದು ದ್ವೇಷ ಬಿತ್ತುವ ಕಾರ್ಯಕ್ರಮವನ್ನು ಮಾಡ್ತಲೇ ಬರ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ವಿರೋಧಿಸಬೇಕಾಗಿದೆ. ಆದರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ದೌರ್ಜನ್ಯ ಆಗಿದೆ ಅನ್ನೋದಕ್ಕೆ ನಾವು ಎಲ್ಲಿ ಪ್ರತಿಭಟನೆ ಮಾಡಬೇಕು ಅಲ್ಲಿ ಪ್ರತಿಭಟನೆ ಮಾಡಬೇಕು. ಇದು ರಸ್ತೆಯನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುವುದು, ಅದು ನಮ್ಮ ಮಂಗಳೂರಲ್ಲಿ ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡೋದು ಯಾವ ಅರ್ಥ ಇದೆ? ಒಂದು ದ್ವೇಷವನ್ನು ಬಿತ್ತುವಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಖಂಡಿತವಾಗಿ ಒಂದು ದೇಶದ ಅಲ್ಪಸಂಖ್ಯಾತರ ಹಿತರಕ್ಷಣೆ ಮಾಡ್ತಕ್ಕಂಥದ್ದು ಬಹುಸಂಖ್ಯಾತ ಸರ್ಕಾರ ನಡೆಸ್ತಕ್ಕಂಥವರ ಜವಾಬ್ದಾರಿ ಹೌದು. ನಾವು ಎಲ್ಲಿ ಪ್ರತಿಭಟನೆ ಮಾಡಬೇಕು ಅಂತಂದರೆ, ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ತಪ್ಪುಗಳನ್ನು ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅದಕ್ಕೆ ನಾವು ಅದರ ಪ್ರತಿಭಟನೆ ಮಾಡಬೇಕಾದ ಕೆಲಸವನ್ನು ಸರ್ಕಾರ ಮಾಡಬೇಕು, ಅದು ಕೇಂದ್ರ ಸರ್ಕಾರ. ಅದಕ್ಕೆ ಒತ್ತಡ ತರುವ ರೀತಿಯಲ್ಲಿ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವ ರೀತಿಯಲ್ಲಿ BJPಗರು ಅದಕ್ಕೆ ಪ್ರಯತ್ನ ಮಾಡಬೇಕು. ಅಥವಾ ಬಾಂಗ್ಲಾದೇಶ ದೂಸವಾಸದ ವಿರುದ್ಧ ಎದುರುಗಡೆ ಅವರಿಗೆ ಒಂದು ರೀತಿಯಲ್ಲಿ ಅದನ್ನು ಎಚ್ಚರಿಕೆ ಕೊಡುವಂಥ ರೀತಿಯಲ್ಲಿ ನಾವು ಅದರಲ್ಲಿ ಪ್ರತಿಭಟನೆ ಮಾಡಬೇಕು. ರಾಜಧರ್ಮ ಪಾಲನೆ ಮಾಡತಕ್ಕಂಥದ್ದು ಖಂಡಿತವಾಗಿ ಒಂದು ದೇಶದ ಆಡಳಿತ ಮಾಡತಕ್ಕಂಥವರ ಜವಾಬ್ದಾರಿ. ಯಾರು ಸರ್ಕಾರ ನಡೆಸ್ತಾರೆ ಅವರು ರಾಜಧರ್ಮವನ್ನು ಪಾಲನೆ ಮಾಡಬೇಕು. ಅದು ಬಾಂಗ್ಲಾದೇಶ ಇರ್ಬೋದು, ಅಥವಾ ನೆರೆಕರೆಯ ಪಾಕಿಸ್ತಾನ ಇರ್ಬೋದು, ಅಥವಾ ಶ್ರೀಲಂಕಾ ಇರ್ಬೋದು. ನಾನು ಜಗತ್ತಿನ ವಿಷಯ, ನಮ್ಮ ಸುತ್ತಮುತ್ತಲಿನ ದೇಶಗಳು ಯಾವುದಿದೆ ಅಲ್ಲಿಯ ಸಮಸ್ಯೆಗಳಿಗೆ ಇವತ್ತು ರಾಜಧರ್ಮ ಪಾಲನೆ ಮಾಡತಕ್ಕಂಥ ಹೊಣೆಗಾರಿಕೆ ಅಂತಾರಾಷ್ಟ್ರೀಯ ಫೋರಂನಲ್ಲಿ ನಾವು ಮಾತಾಡಬೇಕಾದ ಜವಾಬ್ದಾರಿ ಇದೆ. ಆದ್ದರಿಂದಾಗಿ ಈ ಒಂದು ಮಂಗಳೂರಿನಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಇವತ್ತು ರಸ್ತೆ ಮದ್ದು ಮಾಡಿ ಅದಕ್ಕೊಂದು ಬೇರೆ ಬೇರೆ ಅರ್ಥ ಕಲ್ಪಿಸುವ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಏನು ಸಾಧನೆ ಮಾಡಿದಂತೆ ಆಗಿತ್ತೆ ಅನ್ನುವಂಥದ್ದು. ಸಾಧನೆ ಮಾಡಬೇಕಾದ್ರೆ ಮಂಗಳೂರಲ್ಲಿ ಕೇಂದ್ರ ಸರ್ಕಾರ ಒತ್ತಡ ತರಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ ಪ್ರತಿಭಟನೆ ಮಾಡಬೇಕು. ಅದಕ್ಕೊಂದು ಅರ್ಥ ಇದೆ. ಇದು ಯಾರು ಸಿದ್ದರಾಮಯ್ಯನ ಮಾಡಬೇಕಾದ್ದು ಅಥವಾ ಕರ್ನಾಟಕ ಸರ್ಕಾರ ಮಾಡಬೇಕಾ ಅಥವಾ ಮಂಗಳೂರಲ್ಲಿ ಯಾರು ಜಿಲ್ಲಾಧಿಕಾರಿ ಮಾಡಬೇಕಾದ ಕೆಲಸನ? ಅಂದ್ರೆ ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಕೆಸರು ನೀರಿನಲ್ಲಿ ಮೀನು ಹಿಡಿಯುವ ಪ್ರಯತ್ನ ಮಾಡುವಂತ ರೀತಿಯಲ್ಲಿ ಇವರ ಒಂದು ಕೆಲಸ ಅಂತ ನಾನು ಈ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ಕೂಡ ಅದು ಭಾರತ ಸಹಿತವಾಗಿ, ಪಾಕಿಸ್ತಾನ ಸಹಿತವಾಗಿ, ಬಾಂಗ್ಲಾದೇಶ ಸಹಿತವಾಗಿ, ಶ್ರೀಲಂಕಾ ಅಥವಾ ಪ್ರಪಂಚದ ಬೇರೆ ಬೇರೆ ಭಾಗದಲ್ಲಿ ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ ಏನು ದೌರ್ಜನ್ಯ ನಡೀತದೆ ಅದನ್ನ ಖಂಡಾತುಂಡವಾಗಿ ನಾವೆಲ್ಲರೂ ಕೂಡ ವಿರೋಧಿಸಬೇಕಾದ ಅಗತ್ಯ ಇದೆ. ಯಾಕೆಂದ್ರೆ ಬಹುಸಂಖ್ಯಾತರು ಅವರು ಒಂದು ಅಲ್ಪಸಂಖ್ಯಾತ ಹಿತವನ್ನು ಕಾಪಾಡುವಂತ ಅವ್ರ ಕರ್ತವ್ಯ ಕೂಡ, ಮತ್ತು ಸರ್ಕಾರ ಅದೇ ಅಧಿಕಾರ ಮಾಡ್ತಕ್ಕಂಥ ಸರ್ಕಾರ ಕೂಡ ಹೌದು ಅಂತ ಹೇಳ್ತಕ್ಕಂಥ ಮಾತು. ಅದರ ಬದಲಾಗಿ ಇವತ್ತು ನಾನು ಬಾಂಗ್ಲಾದೇಶದಲ್ಲಿ ನಡೀತಕ್ಕಂಥ ದೌರ್ಜನ್ಯದ ವಿರುದ್ಧ ನಾವು ಖಂಡಿಸ್ತೇವೆ. ಆದರೆ ಅದಕ್ಕೆ ಜನರಿಗೆ ಸಮಸ್ಯೆ ಕೊಡ್ತಕ್ಕಂಥ ರೀತಿಯಲ್ಲಿ ಮಂಗಳೂರಿನಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸಮಂಜಸ ಅಲ್ಲ. ಇದು ಒಂದು ರಾಜಕೀಯ ಪ್ರೇರಿತವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ವಿರೋಧಿಸಬೇಕಾದ ಅಗತ್ಯ ಇದೆ ಅಂತಕ್ಕಂಥದ್ದು. ಸರ್ವಧರ್ಮದ ಒಂದು ಧಾರ್ಮಿಕ ಸ್ವಾತಂತ್ರ್ಯವನ್ನ ಕಾಪಾಡ್ತಕ್ಕಂಥದ್ದು ಆ ದೇಶದ ಒಂದು ಆಡಳಿತ ಮಾಡ್ತಕ್ಕಂಥ ಸರ್ಕಾರದ ಮುಖ್ಯ ಜವಾಬ್ದಾರಿ, ಕರ್ತವ್ಯ. ಆ ಕರ್ತವ್ಯದಲ್ಲಿ ವಿಫಲ ಆದಾಗ ನಾವು ಅದನ್ನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅದಕ್ಕೆ ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯ ಇದೆ. ಅದಕ್ಕೆ ಆ ಕೆಲಸವನ್ನ ಈ ದೇಶದ ಅಧಿಕಾರ ಮಾಡ್ತಕ್ಕಂಥ ಸರ್ಕಾರ ಏನಿದೆ, ಮೋದಿ ಸರ್ಕಾರ, ಅದರ ಮೇಲೆ ಕ್ರಮ ಕೈಗೊಳ್ಳಬೇಕು ಹೊರತು ಇದು ಯಾರಿಗೂ ರಾಜಕೀಯ ಪ್ರೇರಿತವಾಗಿ ಒಂದು ಕೋಮು ಸಾಮರಸ್ಯವನ್ನು ಕೆತ್ತತಕ್ಕಂಥ ಮತ್ತು ದ್ವೇಷದ ರಾಜಕೀಯ ಬಿತ್ತಕ್ಕಂಥ, ದ್ವೇಷದ ರಾಜಕೀಯ ದ್ವೇಷ ರಾಜಕೀಯ ಬಿತ್ತತಕ್ಕಂಥ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಅದು ಸಮಂಜಸ ಅಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸರಿ ಅಂತ ರಸ್ತೆಯನ್ನು ಬಂದ್ ಮಾಡಿ ಯಾಕೆ ಮಾಡಬೇಕು ಅದನ್ನು?
ಇವರು ಎಡಪಕ್ಷದವರು
ಅವಕಾಶ ಕೊಟ್ಟಿದ್ದಾರೆ.
ಹೇಳಿ.
ನ್ಯಾಷನಲ್ ಹೈವೇ ಬಗ್ಗೆ ಒಂದು ಪ್ರತಿಭಟನೆಗೆ ಇವರು ಪರ್ಮಿಷನ್ ಕೊಟ್ಟಿಲ್ಲ ಇದೇ ಸಿಟಿ ಪೊಲೀಸ್.
ಅವ್ರು FIR ಮಾಡಿದ್ದಾರೆ ಅವರಿಗೆ. ನಾನು ಹೇಳ್ತೇನೆ, ಪರ್ಮಿಷನ್ ಕೊಟ್ಟಿಲ್ಲ, ಎಡ ಪಕ್ಷದವರು ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ ಅವರ ಮೇಲೆ ಕೇಸ್ ಮಾಡಿದ್ದಾರೆ.
ಅಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ವಲ್ಲ.
ಅದೇ
ಅಲ್ಲ, ಅಲ್ಲಿ ಯಾಕೆ ಕೊಟ್ಟಿಲ್ಲ, ಇಲ್ಲಿ ಯಾಕೆ ಕೊಟ್ಟರು?
ಅದೇ ಹೇಳ್ತಾ ಇದ್ದೇನೆ, ಒಂದೇ ಪ್ಯಾರಾಮೀಟರ್ ಬೇಕು ಅನ್ನುವಂಥದ್ದು ಕೂಡ ಅದು ನಾನು ವೈಯಕ್ತಿಕವಾಗಿ ನಾನು ಒಪ್ಕೊಳ್ತೇನೆ ನಿಮ್ಮ ಮಾತನ್ನು. ಯಾಕೆಂತ ಹೇಳಿದ್ರೆ ಒಂದು ಕಡೆ ಕೊಡೋದು, ಅವರು ಪರ್ಮಿಷನ್ ತೆಗೆದುಕೊಳ್ಳುವುದಿಲ್ಲ ಅಂತೇಳಿ ಅವರ ಮೇಲೆ ಪ್ರಕರಣ ದಾಖಲು ಮಾಡ್ತಕ್ಕಂಥ ಸರಿಯಲ್ಲ, ಅದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ರಸ್ತೆ ಬಂದ್ ಮಾಡಿ ಒಂದು ಆಹಾರ ಮೇಳವನ್ನು ಮಾಡಿರ್ತಕ್ಕಂಥದ್ದು ಕೂಡ ತಪ್ಪೇ, ಅದು ಕೂಡ ಕ್ರಮವನ್ನು ಕೈಗೊಳ್ಳುವಂಥ ಮಾಡಬೇಕಾಗಿತ್ತು. ಯಾವ ಒಬ್ಬರು ಯಾವ ಒಂದು ಪರ್ಮಿಷನ್ ಇಲ್ಲದೆ ಮಾಡಿದಾಗ ಅದ್ರ ಮೇಲೆ ಇವತ್ತು ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ ಅಂತಂದರೆ ಅದು ಎಲ್ಲರಿಗೂ ಮಾಡಬೇಕು. ಅದು ಈ ಅವರ ದೃಷ್ಟಿಕೋನದಲ್ಲಿ ನಾವು ಅದನ್ನು ತಿಳಿಸ್ತಕ್ಕಂಥ ಅಗತ್ಯ ಇದೆ.
ನೀವು ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಮಾತಾಡಿದ್ದೀರಾ?
ನಾವು ಸಂದರ್ಭ ಬಂದರೆ ಹಾಗೆ ಹೇಳ್ತೀವಿ. ನಾವು
ಅಲ್ಲ, ಈಗಾಗಲೇ ಮಾತಾಡಿದ್ದೀರಾ?
ಸಂದರ್ಭ ಬಂದರೆ ನಾನು ಹೇಳ್ತೀನಿ ಅದನ್ನು. ನಾನು ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಈ ಜಿಲ್ಲೆಯಲ್ಲಿ ನಾವು ಯಾರೇ ಏನೇ ಹೇಳಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಮಾಜದ ಸಾಮಾಜಿಕ ಸಾಮರಸ್ಯಕ್ಕೆ ಕುಂದಾಗ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾವು ಯಾವತ್ತೂ ಕೂಡ, ನಾನು ಯಾವುದೇ ರೀತಿಯ ನಮ್ಮ ಮೇಲೆ ಒತ್ತಡ ಇದ್ದರೂ ಕೂಡ ಬಹುಶಃ ನಾವು ಅದನ್ನು ಹೇಳ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಒಂದು ಶಾಂತಿ, ಸಾಮರಸ್ಯ, ಸಮಾಧಾನದ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾವು ನಮ್ಮಿಂದ ಸಾಧ್ಯವಾದ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ.